ಗೈಸ್, ಈ ಸಲ IPL action ನಡೀತು. ಈ ಆ್ಯಕ್ಷನ್ನಲ್ಲಿ ನಮ್ಮ RCB ತಂಡ ಒಂದೊಳ್ಳೆ ಪ್ಲೇಯರ್ಸ್ಗಳನ್ನ ತಗೊತಾರೆ ಅಂತ ಎಲ್ಲ ಕನ್ನಡಿಗರು ಕೂಡ ಅಂದ್ಕೊಂಡಿದ್ರು. ಆದರೆ ಏನು ಮಾಡೋಕ್ಕಾಗುತ್ತೆ, ಎಲ್ಲರೂ ಅಂದ್ಕೊಳೋದೇ ಒಂದು, ಆದರೆ ನಮ್ಮ RCB ಮಾಡೋದೇ ಇನ್ನೊಂದು. ಅದೇ ರೀತಿಯಾಗಿ ಈ ಸಲನೂ ಕೂಡ ಕೊಡೋಕ್ಕಾಗದೇ ಇರುವಂತಹ ಪ್ಲೇಯರ್ಸ್ಗೂ ಕೂಡ ಒಳ್ಳೊಳ್ಳೆ ಅಮೌಂಟ್ನ ಕೊಟ್ಟು ನಮ್ಮ RCB ತಂಡಕ್ಕೆ ಕರ್ಕೊಂಡಿದ್ದಾರೆ. ನೋಡೋಣ ಅವ್ರ ಪರ್ಫಾರ್ಮೆನ್ಸು ಯಾವ ಥರ ಕೊಡ್ತಾರೆ ಅಂತ. ಆದರೂ ಏನು ಮಾಡೋದಕ್ಕಾಗಲ್ಲ, ಅವರು ನಮ್ಮ RCB ತಂಡಕ್ಕೆ ಬಂದಮೇಲೆ ಅವರು ನಮ್ಮವ್ರು ಇದ್ದಂಗೆ. ಈಗ ನಮ್ಮ RCB ತಂಡದ ಬೆಂಕಿಯಾದ ಪ್ಲೇಯಿಂಗ್ 11ನ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗಾದರೆ ತಡ ಯಾಕೆ ಮಾಡ್ತೀರಾ, ಒಂದು ಸಬ್ಸ್ಕ್ರೈಬ್ ಅಲ್ವಾ ಮಾಡ್ಕೊಬಿಡಿ. ಹಾಗೆ ಕೆಳಗೆ ಕಾಣೋ ಬೆಲ್ ಐಕನ್ ಕೂಡ ಒತ್ಬಿಡಿ. ಹಾಗೂ ಇದೇ ರೀತಿ ನಾನು IPLನ ಎಲ್ಲ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಹಾಗಾದರೆ ನಮ್ಮ RCB ತಂಡದ ಪ್ಲೇಯಿಂಗ್ 11ನ ನೋಡೋದಾದರೆ, ಈಗ ಮೊದಲು ಬ್ಯಾಟಿಂಗ್ ಲೈನಪ್ಪಿಂದ ಬರೋದಾದರೆ ಮೊದಲನೇದಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರು ಕಾಣಿಸ್ಕೊತಾರೆ. ನೆಕ್ಸ್ಟು ಫಾಫ್ ಡುಪ್ಲೆಸಿಸ್ಸು, ನೆಕ್ಸ್ಟು ರಜತ್ ಪಟಿದಾರು, ಇನ್ನು ಗೇಲ್ ಮ್ಯಾಕ್ಸ್ವೆಲ್ಲು, ಕ್ಯಾಮ್ರನ್ ಗ್ರೀನು, ದಿನೇಶ್ ಕಾರ್ತಿಕ್ಕು, ಸುಯಶ್ ಪ್ರಭುದೇಸಾಯಿ, ಕರಣ್ ಶರ್ಮಾ, ಇನ್ನು ಯಶ್ ದಯಾಲ್, ಮಹಮ್ಮದ್ ಸಿರಾಜ್, ಆಮೇಲೆ ಜೋಸೆಫು. ಈ ರೀತಿಯಾಗಿ ನಮ್ಮ ಪ್ಲೇಯಿಂಗ್ 11 ಕಾಣ್ತದೆ. ನಮ್ಮ ಬ್ಯಾಟಿಂಗ್ ಲೈನಪ್ ಅಂತೂ ಬೆಂಕಿಯಾಗಿ ಕಾಣಿಸ್ತಾ ಇದೆ. ಇನ್ನು ಬೌಲಿಂಗ್ ಲೈನಪ್ಪಲ್ಲಿ ಸಿರಾಜ್ ಅವರು ಇದ್ದಾರೆ, ಅವರಿಗೆ ಸಾಥ್ ಕೊಡೋದಕ್ಕೆ ಜೋಸೆಫ್ ಅವರು ಕೂಡ ಬಂದಿದ್ದಾರೆ. ಇನ್ನು ಸ್ಪಿನ್ನಿಂಗ್ ಅಂತ ಬಂದುಬಿಟ್ರೆ ಇನ್ನು ನಮ್ಮ ಕರಣ್ ಶರ್ಮಾ ಅವರು ಇದ್ದಾರೆ, ಇನ್ನು ನಮ್ಮ ಗೇಲ್ ಮ್ಯಾಕ್ಸ್ವೆಲ್ಲು ಕೂಡ ಇದ್ದಾರೆ. ನೋಡೋಣ, ನಮ್ಮ RCB ತಂಡ ನೋಡೋದಕ್ಕಂತೂ ಬೆಂಕಿಯಾಗಿ ಕಾಣಿಸ್ತಾ ಇದೆ. ಆದರೆ ಪರ್ಫಾರ್ಮೆನ್ಸು ಯಾವ ರೀತಿ ಕೊಡ್ತಾರೆ ಅಂತ ಗೊತ್ತಿಲ್ಲ. IPL start ಆದಮೇಲೆ ನಮಗೆ ಫಸ್ಟ್ನೇ ಮ್ಯಾಚ್ ಆದಮೇಲೆ ನಮಗೆ ಗೊತ್ತಾಗೋದು. ಆದರೂ ನಮ್ಮ RCB ತಂಡ ನೋಡೋದಕ್ಕಂತೂ ಬೆಂಕಿಯಾಗಿ ಕಾಣಿಸ್ತಾ ಇದೆ. ಈ ಸಲನಾದರೂ ನಮ್ಮ RCB ತಂಡ ಪಕ್ಕಾ ಕಪ್ ಗೆದ್ದೇ ಗೆಲ್ಲುತ್ತೆ. ನಿಮಗೆ ಈ ಪ್ಲೇಯಿಂಗ್ 11 ಬಗ್ಗೆ ಏನು ಅನಿಸುತ್ತೆ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಗೈಸ್, ಇದೇ ರೀತಿ IPL ಎಲ್ಲ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.